ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಮಮತಾ ಆ್ಯಂಡ್ ಎಲ್ಲರಿಗೂ Digital Pichhar YouTube ಚಾನಲ್ಗೆ ಎಲ್ಲರಿಗೂ welcome.
ಅವ್ರ ಮಗ ಇಲ್ಲ.
ಟೋಕನ್ ನಂಬರ್ ನಾಲ್ಕು ತಮ್ಮಡಿ ಚಿಕ್ಕಯ್ಯ.
One seven six eight one seven eight six. ದಯವಿಟ್ಟು ಎರಡು ಕಾರು ಕ್ಲಿಯರ್ ಮಾಡ್ಕೊಡ್ಬೇಕು ಈಗ.
ಇದ್ರ ಬಗ್ಗೆ ಹೇಳಲೇಬೇಕು, ಕರ್ನಾಟಕದಲ್ಲಿ ಅತಿ ಹೆಚ್ಚು ಬೆಲೆಗೆ ಮಾರಾಟ ಆಗಿರ್ತಕ್ಕಂಥ ಬಿತ್ತನೆ ಹೋರಿ ಏಕಲವ್ಯ. ಏಕಲವ್ಯ ಮಗಳಿದು, ಇದ್ರ ಹೆಸರು ಜಿಂಕೆ ಮತ್ತೆ ಲಕ್ಷ್ಮಿ ಅಂದ್ಬಿಟ್ಟು.
ಆ್ಯಂಡ್ ಇವತ್ತು ಇಲ್ಲಿ ನಡೀತಾ ಇರೋದು ಬಂದ್ಬಿಟ್ಟು varthur santhosh ಅವರು ಏರ್ಪಡಿಸಿರುವಂತಹ ಹೋರಿಗಳದ್ದು ಒಂದು ರೈತರಿಗೆ ರೈತರಿಗೋಸ್ಕರ ಅಂತ ಮಾಡ್ತಾ ಇರೋ ಅಂತ ಒಂದು ಇದು. ಸೊ ಇಲ್ಲಿ ಕೂಡ ಆಲ್ಮೋಸ್ಟು ನೂರ ಒಂದು ಹೋರಿಗಳನ್ನ ಕರೆಸಿದ್ದಾರೆ. ಸೊ ಈ ಹೋರಿಗಳಲ್ಲಿ ಇಲ್ಲಿ ನಮ್ಗೆ ನಾವು ಒಂದು ಹೋರಿ ಹತ್ರ ಬಂದಿದ್ದೀವಿ. ಸೊ ಈ ಹೋರಿ ಬಗ್ಗೆ ಏನು ಆ್ಯಂಡ್ ಈ ಪ್ರೋಗ್ರಾಮ್ನ ವಿಶೇಷತೆ ಏನು ಅಂತ ಇಲ್ಲಿರೋ ಜನಗಳನ್ನ ಕೇಳೋಣ. ಸೊ ಬನ್ನಿ. ನಮಸ್ಕಾರ.
ನಮಸ್ಕಾರ ಮೇಡಮ್.
ನಿಮ್ಮ ಹೆಸರು?
ಬಬ್ಲು.
ಸೊ ಆ್ಯಂಡ್ ಇವತ್ತು ಇಲ್ಲಿ ನಡೀತಾ ಇರೋ ಇವೆಂಟ್ ಬಗ್ಗೆ ಒಂದೆರಡು ಮಾತು.
ಹೆಂಗೆ ಹೇಳೋದು, ಹೋರಿಗಳನ್ನ ಬೆಳೆಸ್ಬೇಕು ಬಂದು ಬೆಳೆಸ್ಬೇಕು ಅಂದ್ಬಿಟ್ಟು santhosh ಅಣ್ಣವರು ಅವ್ರ ಜೊತೆಗಿರೋರು ಸೇರಿ ಈ ಹಬ್ಬ ಇದು ಮಾಡ್ತಾವ್ರೆ. ಇದ್ರ ನೋಡಿ ಇನ್ನು ನಮ್ಮಂಥ ಹುಡುಗರು ಆಗಲಿ ಇಲ್ಲ ಮನೆಯವರಾಗಲಿ ಸಪೋರ್ಟ್ ಮಾಡಿ ಹೋರಿನ ಬೆಳೆಸ್ಬೇಕು ಅಷ್ಟೇ ನಮ್ಮದು.
ಆ್ಯಂಡ್ ಇವತ್ತು ಇಲ್ಲಿ ಹೋರಿಗಳಿಗೆ ಅಂತಾನೆ ತುಂಬ ಸ್ಪೆಷಲ್ ಆಗಿ ಪ್ರೋಗ್ರಾಮ್ಸ್ನ ಅರೇಂಜ್ ಮಾಡಿದ್ದಾರೆ. ಆ್ಯಂಡ್ ಹೋರಿಗಳಿಗೆ ಸ್ಟೇಜ್ ಮೇಲೆ ಕರ್ಕೊಂಡೋಗಿ ಆ್ಯಂಡ್ ಒಂದೊಂದು ಗೋಲ್ಡ್ ಕಾಯಿನ್ಸ್ ಎಲ್ಲ ಕೊಡ್ತಾರಲ್ವ, ಸೊ ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ, ನಿಮ್ಗೆ ಎಷ್ಟು ಖುಷಿ ಆಗ್ತಿದೆ ಈ ಪ್ರೋಗ್ರಾಮಲ್ಲಿ ನೀವು ಭಾಗಿಯಾಗಿರೋದ್ರಿಂದ?
ಯಾಕಂದರೆ ಏನು ಹೇಳೋದಂದರೆ ಖುಷಿ ಅಂದರೆ ನಮ್ಗೆ ತುಂಬಾ ಖುಷಿ ಆಗ್ತೈತೆ, ಇಲ್ಲೇನಿಲ್ಲ. ಆದರೆ ಹಿಂಗೆ ಮಾಡಿದ್ರೆ ಇನ್ನೂ ಕಟ್ತಾರೆ ಅಂದ್ಬಿಟ್ಟು ಎಲ್ಲರೂ ಹಿಂಗೆ ಮಾಡ್ತಾವ್ರೆ.
ಸೊ ಒಟ್ಟಿನಲ್ಲಿ ರೈತರಿಗೆ ಮತ್ತು ಹೋರಿಗಳಿಗೆ ಅಂತ ಮಾಡ್ತಾ ಇರೋದ್ರಿಂದ ನೀವು ತುಂಬ ಖುಷಿ ಇದ್ದೀರಾ ಅಂತ.
ನಾವು ನಾವು ಫುಲ್ ಖುಷಿ ಆಗ್ತಾ ಇದ್ದೀರಿ ಇದ್ರಾಗ.
ಆ್ಯಂಡ್ ನಿಮ್ಮ ಹೋರಿ ಬಗ್ಗೆ ಯಾವ್ದಾದ್ರು ಒಂದು ಎರಡು ಮಾತು ಆ್ಯಂಡ್ ನಿಮ್ಮ ಹೋರಿಯ ಸ್ಪೆಷಲ್ ಏನು ಅದನ್ನು ನಮ್ಗೆ ತಿಳಿಸ್ಕೊಡ್ತೀರಾ?
ನನ್ನ ಹೋರಿ ಹೆಸರು ಬಂದ್ಬಿಟ್ಟು Hosur V N black cobra ಅಂದ್ಬಿಟ್ಟು.
ಓಕೆ, ಹೋರಿಗೆ ಹೆಸರು ಕೂಡ ಇಟ್ಟಿದ್ದೀರಾ?
V N black cobra.
V N black cobra ನನ್ನ ಬ್ರ್ಯಾಂಡ್ ಹೆಸರು. ಇವನ ಹೆಸರು ಬಂದ್ಬಿಟ್ಟು ಅಪ್ಪು ಅಂದ್ಬಿಟ್ಟು ಇವನ ಹೆಸರು. ನಾವು
ಹಬ್ಬದಲ್ಲಿ
ಅಪ್ಪು.
ಹಾಂ ಹೊಸೂರಿನಿಂದ ಬಂದಿದ್ದೀವಿ ನಾವು, ತಮಿಳ್ನಾಡಿನಿಂದ.
ಹೊಸೂರಿಂದ ಬಂದಿರೋದಾ ನೀವು? ಓಕೆ, ನಿಮಗೆ ಇಲ್ಲಿ ಪ್ರೋಗ್ರಾಮ್ ಮಾಡ್ತಿದ್ದಾರೆ ಅಂತ ಹೊಸೂರ್ವರೆಗೂ ನಿಮಗೆ ಹೆಂಗ್ ಗೊತ್ತಾಯ್ತು ನಿಮಗೆ?
santhosh ಅನ್ನೋರು ಇದ್ರಾಗ ಹಾಕಿದ್ರು, ಅವರು ಇನ್ಸ್ಟಾ I ಡಿನಾಗ ಹಾಕಿದ್ರು. ಅದನ್ನ ನೋಡಿ ನಾವು ಬಂದ್ರಿ. ನಾವು ಬಂದು ನಾವು ಬಂದು ಕೇಳಿದ್ಕ ಏನು ಕೇಳ್ದಿರ ನಮ್ಗೆ ಟೋಕನ್ ಕೊಟ್ರಿ. ಅದೇ ಥರ ನಾವು ಅಷ್ಟು ಖುಷಿಯಾಗಿ ಬಂದ್ರಿ ಅಷ್ಟು ದೂರದಿಂದ.
ಆ್ಯಂಡ್ ನಿಮ್ಮ ಹೋರಿ ಬಗ್ಗೆ ಒಂದೆರಡು ವಿಶೇಷತೆ.
ನಮ್ಮೂರಿಗೆ ಬಂದು ಇದ್ದ ಫಸ್ಟ್ ಟೈಮ್ ನಾನು ಮೆರವಣಿಗೆ ಎತ್ಕೊಂಡು ಬಂದಿರೋದು. ಆದರೆ ನನ್ನ ಹೋರಿ ಬಂದು ನಮ್ಮೂರಾಗ ಹಬ್ಬಗಳು ಮಾಡ್ತೈತೆ, ಚಟ ಬನ್ ಹೇಳ್ತಾರೆ ಅದ್ರಾಗ. ಅದ್ರಾಗ ಹಬ್ಬ ಮಾಡ್ತೈತೆ. ನನ್ನ ಹೋರಿ ಫುಲ್ ಟಾಪ್ ಅದ್ರಾಗ. ಇನ್ನ ಗಂಟ ಇನ್ನು ಯಾರು ಟಚ್ ಮಾಡಿಲ್ಲ, ಮಾಡೋಕ್ಕೂ ಆಗಲ್ಲ ಅದ್ರ ಅವನ್ನ.
ಯಾರು ಇನ್ನೂ ಟಚ್ ಮಾಡಿಲ್ಲ, ಮಾಡೋದು ಇಲ್ಲ, ಇದುವರೆಗೂ ಮಾಡಿದ್ದಿಲ್ಲ.
ಆ್ಯಂಡ್ ನಿಮ್ಮ ಊರಲ್ಲಿ ನಿಮ್ಮ ಊರಲ್ಲಿ ನಿಮ್ಮ ಹೋರಿ ಫುಲ್ ಫೇಮಸ್ ಅಂತ ಆಯಿತು ಹಾಗಾದರೆ.
ವಿ ಎನ್ ಬ್ಲಾಕ್ ಒಬ್ರ ಅಂತ ಹೇಳಿದ್ರೇನೆ ಮಿರ್ಚಿ ಎಲ್ಲ ಫುಲ್ ಗೊತ್ತಾಗುತ್ತೆ. ಇದ್ರನ್ನ ಹಿಡಿಬೇಕಂತ ತುಂಬ ಜನ ಸವಾಲು ಮಾಡಿದ್ದಾರೆ, ಇದುವರೆಗೂ ಹಿಡ್ದಿದ್ದು ಯಾರೂ ಇಲ್ಲ, ಹಿಡಿಯೋಕ್ಕೂ ಆಗೋದಿಲ್ಲ.
ರೇಸ್ ಮಾಡ್ತೀರಾ ನಿಮ್ಮೂರಲ್ಲಿ?
ಮಾಡ್ತಿದ್ದೀರಿ.
ಯಾವಾಗ ಯಾವಾಗ ರೇಸ್ ಮಾಡೋದು?
ಇದು ಜನವರಿಯಿಂದ ನವಂಬರ್ವರೆಗೂ ಹಬ್ಬ ನಡೆಯುತ್ತೆ, ಜಲ್ಲಿಕಟ್ಟು ಅಂದ್ಬಿಟ್ಟು. ಅದರಲ್ಲಿ ಚಟ್ಟ ಕಟ್ಟಿ ಬಿಡ್ತೀರಿ ನಮ್ಮ ಬ್ರ್ಯಾಂಡು. ಆ ಚಟ್ಟನ ಹಿಡ್ದವ್ರ್ಕ ನಾವು ಸವಾಲು ಮಾಡಿಬಿಡ್ತೀರಿ. ಇನ್ನೂ ಯಾರೂ ಟಚ್ ಮಾಡಿಲ್ಲ, ಮಾಡೋಕ್ಕೂ ಆಗೋದಿಲ್ಲ.